ಇದ್ರೆ ಹಂಗೆ ನಮ್ದು ಆ ಕಡೆಗೆ ಅಡ್ಡಾಡ್ರಿ ಅತ್ತಗೆ. ಹಾ, ಅಡ್ಡಾಡ್ರಿ. ನಾನು ಅದಕ್ಕೆ ಹೋದ್ರೆ ಆಗಲ್ಲ ಆಗಲ್ಲ ಇವತ್ತ ಕತೆ. ಹ್ಮ್ ಅಡ್ಡಾಡ್ರಿ.
ಎಲ್ಲ ಬಿದ್ದೋಯ್ತೇನ.
ಕ್ಲಚ್ ಹಂಗ ಹೋಗುತ್ತೆ.
ಹಾಂ,
ಆ ಕ್ಲಚ್ ಹೊಡೆದು ಹೋಯ್ತಾ ಅಂತ
ನಾನು ತಂದಿಲ್ಲ ಮಗ್ಳು.
ಯಾವುದು, ಯಾವ ಗಾಡಿ?
ಅದು ಅದು ಮಿಡ್ಕೊಂಡು ಕ್ಲಚ್ ಹಾಕ್ಬೇಕು. ಮಣ್ಣು ಹೊಡೆಯೋದು.
ಅವ್ನು ಜುಲೈ ಏನ ಇದು ಹೋಯ್ತಂದಲ್ಲ, ರೆಡಿ ಮಾಡ್ಕೊಂಡು ಬಂದ. ಹೋತ್ ಹೋತ್ ಕಾ
ಬ್ಲೇಡ್ ಹೋಯ್ತು. ಹೇಳಿ ಹೋಯ್ ತಾಳ ಮಾಮ, ಏನಾಗಲ್ಲ.
ಏನಾಲ್ ತಾಳ್ರಿ, ಅವನ ಹೆಸರೇ ಅರೋಗ್ಯದಾಸ್.
ನಿನ್ನ ಹೆಸರು ಹೇಳ್ತಿದ್ದೆ ಹೋಗ.
ಏನ್ ದಾಸು?
ಅರೋಗ್ಯದಾಸು. ಅದು ಯಾವ್ದೋ ಪಿಕ್ಚರಲ್ಲಿ ಬರಲ್ವಾ, ಅವನಿಗೆ ನಾನಾ ರೀತಿ ಕಾಯಿಲೆಗಳು ಇರ್ತವೆ, ಅದಕ್ಕೆಲ್ಲ ಒಂದೇ ಒಂದು ಔಷಧಿ ಕೇಳ್ತೀನಿ, ಅದಕ್ಕೆ ಹೋಗಿಲ್ಲ.
ಹ್ಞೂ,
ನಾ ಈ ಕಡೆಗೆ ಒಂದು ಕಡೆ ವರ್ಷೆ ಬೇರೆ ತಾವರೆ ಬಟ್ಟೆಯಲ್ಲಿ.
ನಿಮಗೆಲ್ಲ ಕಾಯಿಲೆ ಇದೆ, ನಿಮಗೇನು ಬಂದ?
ನೋಡಿದ್ರ ಇವತ್ತು ಮಳೆ ಬಂದುಬಿಟ್ಟು ಅರ್ಧಂಬರ್ಧ ಕೆಲಸ, ಅರ್ಧ ಟೊಮೊಟೊ ಇನ್ನೂ ಕುಯ್ಯೋ ಬಾಕಿ ಇದ್ದಾವೆ. ಕುಯ್ದಿರೋ ಟೊಮೊಟೊನೆಲ್ಲ ಒರೆಸ್ತಾ ಕೂತಿದ್ದಾರೆ. ಅದು ಇವತ್ತಿಗೆ ಒರೆಸಿ ಮುಗಿಯುತ್ತೆ ಅನ್ನೋದು ಯಕ್ಷ ಪ್ರಶ್ನೆ. ಎಷ್ಟಾಗುತ್ತೆ ಅಷ್ಟು ಒರೆಸ್ತಾರೆ, ಇನ್ನು ಮಿಕ್ಕಿದ್ನೆಲ್ಲ ನಾವುಗಳು ಕೂತ್ಕೊಂಡು ಒರೆಸ್ಕೋಬೇಕು. ಸದ್ಯಕ್ಕೆ ಅವ್ರು ಎಷ್ಟು ಒರೆಸ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡು. ಒಟ್ಟಿನಲ್ಲಿ ಒರೆಸೇ ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಕಾಫಿನ ಕೂಡ ಇಟ್ಟಿದ್ದೀನಿ. ಪಾಪ ಬೆಳಗ್ಗೆಯಿಂದ ಮಳೆಯಲ್ಲೇ ಟೊಮೊಟೊ ಕುಯ್ದಿರ್ತಾರೆ, ಹಾಗಾಗಿ ಕಾಫಿ ಇಡು ಅಂದರು, ಕಾಫಿ ಇಟ್ಟಿದ್ದೀನಿ. ಈಗ ಕಾಫಿ ಮಾಡಿ ಕೊಡಬೇಕು ಅವ್ರಿಗೆಲ್ಲ. ಈ ಮಳೆ ನಿನ್ನೆ ಇರಲಿಲ್ಲ, ಇವತ್ತು ಸ್ಟಾರ್ಟ್ ಆಗಿಬಿಟ್ಟೈತೆ. ನಿನ್ನೆ ಟೊಮೊಟೊ ಕುಯ್ಸ್ಬೇಕಿತ್ತು, ಕರೆಕ್ಟಾಗಿ ಕುಯ್ಸ್ಬೇಕಾಗಿದ್ದು ನಿನ್ನೆನೆ. ನಿನ್ನೆ ಬಿಟ್ಟು ಇವತ್ತು ಇಟ್ಕೊಂಡ್ರು, ಇವತ್ತು ಚೆನ್ನಾಗಿ ಮಳೆ. ಇವತ್ತು ಕುಯ್ದ್ರೆ ಇನ್ನು ನೆಕ್ಸ್ಟು ಇವತ್ತು ಬುಧವಾರ ಅಲ್ವಾ, ಶನಿವಾರನೇನೋ ಕುಯ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಮುಕ್ತಲ್ಲಿ ಕೂಡ ನೋಡಿ ಎಷ್ಟು ಕಮ್ಮಿ ಆಗಿದ್ದಾವೆ, ಆದರೂ ಕೂಡ ಬರ್ತಾನೆ ಇದ್ದಾವೆ. ನೋಡೋಣ. ತುಂಬ ಚಳಿ ಆಯಿತಾ, ಈ ರೀತಿ ಎಲ್ಲ ಇದ್ಬಿಟ್ರೆ ಬೇಗ ಹುಷಾರ್ ತಪ್ಪಿ ಮಲ್ಕೊಳ್ಳೋದೆ. ನನ್ನ ಅಡುಗೆ ಮಲ್ಲಂತೂ ಇವತ್ತು ಬೆಳಿಗ್ಗೆಯಿಂದ ಗ್ಯಾಸ್ ಸ್ಟವ್ ಬ್ಯುಸಿ, ಪಾತ್ರೆಗಳು ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದಾವೆ. ಬೆಳಗ್ಗೆ ತಿಂಡಿ ಅಂದರು, ಸರಿ ಅಂತೇಳಿ ತಿಂಡಿ ಮಾಡಿದು. ಇಬ್ಬರಿಗೆ ರೆಗ್ಯುಲರಾಗಿ ಇಬ್ಬರು ಬರ್ತಾರಲ್ವ, ಇಬ್ರಿಗೆ ಮಾಡಿದ್ದೆ.
ಇನ್ನು ಒಬ್ರಿಗೆ ಎಕ್ಸ್ಟ್ರಾ ಅಂದರು. ಸರಿ ಅಂದೆ. ಮತ್ತು ಮಧ್ಯಾಹ್ನ ನಾಲ್ಕು ಜನ, ಗೋವಿಂದನೂ ಸೇರಿ ನಾಲ್ಕು ಜನ ಅಂದ್ಕೊಂಡು, ಚಂದ್ರು ಅಣ್ಣನೇ ಇವತ್ತು ಬೆಳಿಗ್ಗೆ ಬೇಗ ಬಂದಿದ್ದರು, ಹಾಗಾಗಿ ನಾವೇ ನಾಲ್ಕು ಜನ ಅಂತ ಅಂದ್ಕೊಂಡು ಮಾಡಿದೆ. ಅದರಲ್ಲೂ ಮತ್ತೆ ಇನ್ನೂ ಇಬ್ಬರು ಎಕ್ಸ್ಟ್ರಾ ಅವ್ರಿಗೂ ಬೇಕು ಅಂದರು. ಅದು ಮಾಡಿಕೊಡೋಕೆ ಬೇಜಾರಿಲ್ಲ, ಅದನ್ನು ಸಾಂಬಾರೆಲ್ಲ ಮಾಡಿಟ್ಟಾದ್ಮೇಲೆ ಹೇಳ್ತಾರೆ. ಹಾಂ, ಪುಣ್ಯಕ್ಕೆ ಹೆಂಗೆ ಎಕ್ಸ್ಟ್ರಾ ಮಾಡಿದ್ದೆ, ಸರಿ ಹೋಯಿತು. ಇನ್ನು ಮಿಕ್ಕಿರೋಂಥ ಸಾಂಬಾರು ನೋಡ್ತೀರಾ, ನಾನು ಸಂಜೆಗೂ ಆಗುತ್ತೆ ಅಂತ ಸಾಂಬಾರು ಮಾಡಿದ್ರೆ ಸಾಂಬಾರು ಖಾಲಿಯಾಗಿದೆ. ಈಗ ಮತ್ತೆ ಸಂಜೆ ಏನಾದರೂ ಮಾಡಬೇಕು ಅಂದರೆ ತುಂಬ ಅಂದರೂ ತುಂಬ ಕೋಪ ಬರುತ್ತೆ ನನಗಂತೂ. ಹಾಗಾಗಿ ಈಗ ಕಾಫಿನ ಮಾಡಿಬಿಟ್ಟು ಆಂಟೀಸ್ಗೆಲ್ಲ ಕೊಟ್ಟು ಮುಂದಿಂದು ಮುಂದೆ ನೋಡೋಣ ಅಲ್ವಾ. ರೈತರು ಕಷ್ಟ ಬೇಡಪ್ಪ, ಬೇಡ. ಹೊಲಕ್ಕೆ ಹೋಗಲಿಲ್ಲ ಅಂದ್ರೆ ಮನೇಲಂತೂ ಮಾಡಿಕೊಡ್ಲೇಬೇಕು. ಅಫಿಷಿಯಲ್ಸ್ ಆದ್ರೂ ಮನೇಲಿ ಮಾಡಲೇಬೇಕು. ಗಂಡ ಹೆಂಡ್ತಿಗಾದರೂ ಅಡುಗೆ ಮಾಡ್ಕೊಂಡು ತಿನ್ನಲೇಬೇಕಲ್ವ. ಏನು ಮಾಡೋಂಗಿಲ್ಲ, ನಾವು ಒಂದೆರಡು ಮೂರು ಜನ ಎಕ್ಸ್ಟ್ರಾ ಮಾಡ್ತೀವಿ. ನಮ್ಮ ಕೆಪಾಸಿಟಿ ಅಂದ್ಕೋಬೇಕು ಅದನ್ನು. ನಾವು ಎಕ್ಸ್ಟ್ರಾ ಮಾಡ್ತಿದ್ದೀವಿ ಅಡುಗೆ ತಿಂಡಿನ ನಮಗಿಂತ ಒಬ್ಬರು ಇಬ್ಬರಿಗಿಂತ ಅಂದರೆ ಹಾಂ ಪರವಾಗಿಲ್ಲ. ನಾನಿವಾಗ ಶುಂಠಿ ಕೆಲಸಕ್ಕೆಲ್ಲ ಮಣ್ಣಾಕೋಕ್ಕೆಲ್ಲ ಬರ್ತಾರಲ್ಲ, ಅವ್ರುಗಳು ಹದಿನೈದು ಜನ ಇಪ್ ಮ ಹದಿನೈದು ಹದಿನೆಂಟು ಜನ ತನಕ ಬರ್ತಾರೆ. ಅವ್ರಿಗೆಲ್ಲ ಬೆಳಗ್ಗೆ ತಿಂಡಿ ಮಾಡೋದೆ, ಎಲ್ಲ ಕಟ್ ಮಾಡಿ ಕೊಡ್ತಾರೆ ನಮ್ಮನೆಯವರು. ಉಪ್ಪು ಖಾರ ಹುಳಿನೂ ನಾನು ಹಾಕ್ತೀನಿ, ಆದರೂ ಅವರು ನಾನೇ ಹಾಕೋದು ಅಂತಾರೆ. ಹೌದು, ನೀವೇ ಹಾಕೋದು ಅಲ್ಲ. ವಾನ್ಸಿ ಗೆಲ್ಲಕ್ಕಾಗಲ್ಲ, ಸೈಲೆಂಟಾಗಿದ್ದು ಗೆಲ್ಬೋದು. ಈ ತಪ್ಪಲಿಲಿ ಇವತ್ತು ಕಾಫಿ ಇಡ್ತಾಯಿದ್ದೀನಿ. ನೆಕ್ಸ್ಟ್ ಲೆವೆಲ್ಲ ಏನು ಮಾಡೋದು, ಶಾರ್ಟ್ ಈ ಚಿಕ್ಕದ್ರಲ್ಲೆಲ್ಲ ಇಟ್ಟರೆ ಇಪ್ಪತ್ತು ಜನಕ್ಕೆ ಆಗಲ್ಲ, ಶಾರ್ಟೇಜ್ ಆಗುತ್ತೆ. ಹಾಗಾಗಿ ಏನು ಹುಡುಕ್ತಿದ್ದೀನಿ ಅಂದರೆ ಚಾಕು ಎಲ್ಲ ಇಲ್ಲೇ ಇಟ್ಬಿಟ್ಟಿದ್ದೀನಿ. ಬಟ್ಟೆ ಹೀಗೆ ಇದನ್ನು ಕೆಳಗಿಳಿಸಿ ಈ ಕಡೆ ಸ್ಟವ್ನ ಆಫ್ ಮಾಡಿ ಈ ಪಾತ್ರೆಯನ್ನು ಮೇಲಿಟ್ಟು ಬ್ರೂ ತರ್ತಾರೋ ಕಾಫಿ ಪೌಡರ್ ತರ್ತಾರೋ ಗೊತ್ತಿಲ್ಲ. ನಮ್ಮಲ್ಲಿ ಜಾಸ್ತಿ ಕಾಫಿನ ಕುಡಿಯಲ್ಲ ನಾವು, ಹಾಗಾಗಿ coffee powder, tea powder tea powder ಒಂದು ಇಟ್ಟಿರ್ತೀನಿ ಮನೇಲಿ. ಹೋಯ್ತು ನಮ್ಮಮ್ಮನ ಕೊಟ್ಟಿದ್ದ ಪಾತ್ರೆ ನನಗೆ.
ಅವ್ರು ಕಾಫಿ ಪೌಡರ್ ತಂದರೆ ಮಾಡಿ ಕೊಡುವುದೊಂದೇ ಬಾಕಿ. ಕಾಫಿ ಪೌಡರ್ ಬೆಳಗ್ಗೆಯಿಂದ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಸ್ಟಾರ್ಟ್ ಮಾಡೋಣ ಅಂತ. ಬೆಳಗ್ಗೆ ತಿಂಡಿ ಮಾಡ್ಬೇಕಾದ್ರೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು, ಇವತ್ತು ಅಂಗನವಾಡಿ ಇದೆ ಕಣೆ ಕಳಿಸ್ಬೇಕು ಅಂತೇಳಿ. ಅವ್ನು ಸರಿನಪ್ಪ ಆಯಿತು ಅಂತ ಸರಿನಪ್ಪ ಆಯಿತು ಅಂತೇಳಿ ಸುಮ್ಮ ಫೋನ್ನ ಕಟ್ ಮಾಡಿದೆ. ಆ ಗ್ಯಾಪಲ್ಲಿ ಮಾತಾಡ್ತಾ ಮಾತಾಡ್ತಾ ತಿಂಡಿ ಎಲ್ಲ ಆಗಿತ್ತು. ಆದ್ರೂ ನಾನು ಅನ್ನಿಸ್ತು. ಆಮೇಲೆ ಅಮ್ಮಂಗೆ ಫೋನ್ ಮಾಡಿದೆ, ಅಮ್ಮನ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಹಂಗೆ ಹಿಂಗೆ ಅವ್ರಿಗೆ ಅವ್ರಿಗೂ ಬೆಳಗ್ಗೆ ತಿಂಡಿ ಮಾಡಬೇಕಾದ್ರೆ ಫೋನ್ ಮಾಡಿ, ಆಮೇಲೆ ನಮ್ಮ ಮನೆಯವರು ಎರಡು ಮೂರು ಸಲ ಫೋನ್ ಮಾಡಿದ್ರು, ಕೆಲ್ಸಕ್ಕೆ ಜನ ಬಂದಿದ್ದಾರೆ ಅಂತ ಒಂದು ಸಲ ಹೇಳಿದ್ರು. ಒಂದು ಸರಿ ಅಂದೆ. ಮತ್ತು ಚಂದ್ರಣ್ಣನೂ ಬೇಗ ಬಂದಿದ್ದಾರೆ ಅಂತ ಹೇಳಿದ್ರು. ಆಯಿತು ಅಂತ ಹೇಳ್ದು ಹೇಳಿದ್ನ. ಹಾಗಾಗಿ ಸರಿ ಅಂತೇಳಿ ಅವಳು ಬೇರೆ ಫೋನ್ ಮಾಡಿದ್ಲು, ಅಲ್ಲೇ ಇದ್ದ. ಹಾಗಾಗಿ ವೀಡಿಯೋಸ್ನ ಮಾಡಲಿ ವೀಡಿಯೋಸ್ನ ಮಾಡೋಕೆ ಆಗಲಿ ವೀಡಿಯೋನ ಮಾಡ್ಕೊಳಕ್ಕೆ ಆಗಲಿಲ್ಲ ಆಯಿತಾ. ಮಧ್ಯಾಹ್ನನೂ ಕೂಡ ಅಡುಗೆ ಮಾಡ್ತಿದ್ದೆ, ಸ್ಟಾರ್ಟ್ ಮಾಡಿದ್ದೀನಿ. ಮುಂದೆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ ನೋಡಿ. ಮಾಡ್ತಿದ್ನ, ಸಾಂಬಾರೆಲ್ಲ ಮಾಡ್ತಿದ್ದೆ. ಇವತ್ತು ತರಕಾರಿ ಹುಳಿ ಮಾಡಿದ್ನ, ಅದನ್ನು ಶೂಟ್ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊಂಡು ಇಟ್ಕೊಂಡು ಮಾಡ್ತಿದ್ದೆ. ಅಷ್ಟೊತ್ತಿಗೆ ಮತ್ತೆ ಫೋನ್ ಮಾಡಿದ್ಲು, ಅಕ್ಕ ಅದು ಇದು ಅಂತ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ಲ. ಸರಿ ಅಂತ ಮಾತಾಡ್ಕೊಂಡು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ನಂದು ಏನಾಗುತ್ತೆ ಅಂದರೆ, ವೀಡಿಯೋ ಮಾಡಬೇಕಾದ್ರೆ ಫೋನ್ ಬಂದರೆ ಫೋನ್ ಫೋನ್ ಪಿಕ್ ಮಾಡಿದ್ರೆ ವೀಡಿಯೋ ಅಲ್ಲಿಗೆ ಸ್ಟಾಪ್ ಆಗುತ್ತೆ, ವೀಡಿಯೋ ಆಗಲ್ಲ. ಅದು ಪ್ರಾಬ್ಲಮ್ ಆಗ್ತಿರೋದು. ಹಾಗಾಗಿ ವೀಡಿಯೋಸ್ನ ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗ್ತಿಲ್ಲ. ಅದಕ್ಕೆ ಏನು ಮಾಡೋದು ಅಥವಾ ಏನೋ ಅಂದ್ಕೋಬೇಡಿ, ವೀಡಿಯೋಸ್ನ ಹಾಕೋಣ, ಇನ್ನೂ ಏನು ಹಾಗೆಲ್ಲ ಹೇಳಂಗೆ ಇಲ್ಲ ಅಲ್ವಾ, ವೀಡಿಯೋಸ್ನ ಹಾಕೋಣ, ಹಾಕ್ಬಾರ್ದು ಅಂತೇನಿಲ್ಲ. ಅಂದರೆ ರೆಗ್ಯುಲರಾಗಿ ಇದೇ ಕೆಲಸ ಇರುತ್ತೆ ನೋಡಿ. ಇವತ್ತು ಮಳೆ ಬಂತು, ಬೆಳೆ ಟೊಮೊಟೊ ಅಷ್ಟು ರೈಟ್ ಅಷ್ಟು ಅಷ್ಟೊಂದು ರೈಟ್ ಇರುತ್ತೆ. ಆದರೂ ಹಿಂಗೆ ಮಳೆ ಬಂದರೆ ಮಾಲು ಮಳೆ ಮಾಲು ಅಂತೇಳಿ ರೈಟ್ ಕೂಡ ಕಡಿಮೆ ಆಗುತ್ತೆ. ಹೋದ ವಾರ ಸಾವಿರದ ಒಂಬೈನೂರಿತ್ತು, ಈ ವಾರ ಆಲ್ರೆಡಿ ಸಾವಿರದ ಮುನ್ನೂರು ಆಗೈತೆ. ಅಂದರೆ ನಾಳೆ ಏನಾಗುತ್ತಾ ರೈಟ್ ಗೊತ್ತಿಲ್ಲ, ಹಾಂ ಏನು ಮಾಡೋಂಗಿಲ್ಲ, ನೋಡೋಣ ಏನಾಗುತ್ತೆ ರೈಟ್ ಅಂತೇಳಿ. ಸದ್ಯಕ್ಕೆ ಈಗ ಅವ್ರಿಗೆಲ್ಲ ಕಾಫಿ ಮಾಡಿಕೊಡ್ಬೇಕು. ಕಾಫಿ ಮಾಡೋಕೆ ರೆಡಿ ಮಾಡಿದ್ದೀನಿ, ಈಗ ತಗೊಂಡೋಗಿ ಕೊಟ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ನೋಡೋಣ. ಈ ಗೋಲ್ಡ್ ಕಾಫಿ ಪೌಡರ್ ಅದು ಏನಾಗಿರುತ್ತೆ ಅಂದರೆ, ಇದರಲ್ಲಿ ಕಾಫಿ ಪೌಡರ್ ನೋಡಿ ಖಾಲಿ ಶಾರ್ಟೇಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ಸ್ಟೆಂಟ್ ಪ್ಯಾಕ್ ಸನ್ರೈಸಸ್ ಅಂತ ಒಂದು ಬಂದೈತಲ್ಲ ಅದು, ಅಥವಾ ಬ್ರೂನ ತಗೋಬಾ ಅಂತ ಹೇಳಿದ್ದೀನಿ. ಬ್ರೂ ತರ್ತಾನೋ, ಬ್ರೂಗಿಂತ ಅದೇ ಚೆನ್ನಾಗಿರುತ್ತೆ, ನನ್ನ ಅನಿಸಿಕೆ, ಜಾಸ್ತಿ ಆಗುತ್ತೆ ಅಂತೇಳಿ. ಹಾಗೆ ನೋಡಿ ಇಲ್ಲಿ ಜೇನುತುಪ್ಪ ಪ್ಯೂರ್ ಜೇನುತುಪ್ಪ ಚೆನ್ನಾಗಿದೆ ಗೊತ್ತಾ, ಸ್ವಲ್ಪನೂ ಹುಳಿ ಬಂದಿಲ್ಲ. ಅದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಕಿಚನ್ ಕೂಡ ರೆಡಿ ಮಾಡ್ಕೊಂಡಿಲ್ಲ. ಡಿಂಪುನ ಬೆಳಗ್ಗೆ ಬಿಟ್ಟು ಬರೋಕ್ಕೂ ನಾನೇ ಹೋಗಿದ್ದು, ಇವಾಗ ಮಧ್ಯಾಹ್ನ ಕರ್ಕೊಂಬರೋಕ್ಕೂ ನಾನೇ ಹೋಗಿದ್ದು. ಮಳೆ ಅಂತೇಳಿ ಬೈಕಲ್ಲಿ ಅವ್ರು ಟೊಮಟೊ ಬೇರೆ ಕುಯ್ಸ್ತಿದ್ರಿಂದ ಕರ್ಕೊಂಬರಕ್ಕೆ ಬೈಕಲ್ಲಿ ನೆನೆಸ್ಕೊಂಡು ಕರ್ಕೊಂಬಂದ್ಬಿಡ್ತಾರೆ ಅಂತೇಳ್ಬಿಟ್ಟು ನಾನೇ ಹೋಗಿ ಛತ್ರಿ ತಗೊಂಡು ಕರ್ಕೊಂಬಂದಿದ್ದಾಯಿತು. ಅಲ್ಲಿಂದ ಸ್ವಲ್ಪ ದೂರ ನಡೀತಾನೆ, ಸ್ವಲ್ಪ ದೂರ ಎತ್ಕೊಂಡೇ ಬರಬೇಕು. ಎಷ್ಟು ಸುಸ್ತಾಗುತ್ತೆ ಅಂದರೆ ಅಪ್ಪ ಏನು ಮಾಡೋಂಗಿಲ್ಲ. ಊಟ ಅದೇ ಹೇಳಿದ್ವ, ಅವ್ರು ಬ ಅಡುಗೆ ಎಲ್ಲ ಎರಡು ಗಂಟೆಗಾಗಿತ್ತು. ಹುಡುಗರು ಬಂದು ಊಟ ಮಾಡ್ಕೊಂಡು ಹೋದ್ರು, ಕೆಲ್ಸಕ್ಕೆ ಬರ್ತಾರಲ್ಲ ಅವರು ಕರೆಕ್ಟಾಗಿ ಎರಡು ಗಂಟೆಗೆ. ಅನ್ನ ಸಾಂಬಾರು ಆಯಿತು ಅಷ್ಟರೊಳಗೆ. ಅವ್ರು ಊಟ ಮಾಡ್ಕೊಂಡು ಹೋದ್ರು. ಇವ್ರು ಸ್ವಲ್ಪ ಲೇಟಾಗಿ ಬರ್ತೀನಿ ಅಂದರು. ಆಮೇಲೆ ಸರಿ ಅನ್ನ ಸ್ವಲ್ಪ ಶಾರ್ಟೇಜ್ ಇದೆ ಅಲ್ಲ ಅಂತೇಳ್ಬಿಟ್ಟು ಮುದ್ದೆನ ಮಾಡಿದೆ. ಮತ್ತೆ ಮುದ್ದೆನೂ ಅವ್ರ ಅವ್ರು ಬರೋದ್ರೊಳಗಡೆ ಮೂರು ಗಂಟೆ ಆಗಿತ್ತು. ಮೂರು ಗಂಟೆಲಿ ನಾನು ಅವ್ರ ಜೊತೆನೇ ಊಟ ಮಾಡಿಕೊಂಡು ನಾ ಮೂರುವರೆಗೆಲ್ಲ ಹೋದ್ವಿ. ಓ ಮೂರುವರೆಗೆಲ್ಲ ಕರ್ಕೊಂಬರಕ್ಕೆ ಅಂತ ಇಲ್ಲಿಂದ ಹೊರಟೆ. ಬಂದಿದ್ದು ನೋಡಿದ್ರೆ ನಾಲ್ಕು ಕಾಲು. ಯಾಕಂದರೆ ಇಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಮುಕ್ಕಾಲು ಟೈಮ್ ಮುಕ್ಕಾಲು ಗಂಟೆ ಟೈಮ್ ಬೇಕು ನಮಗೆ. ಈ ಕಡೆಯಿಂದ ಫಾಸ್ಟಾಗಿ ಹೋಗ್ತೀನಿ, ಆ ಕಡೆಯಿಂದ ಬರೋಕ್ಕಾಗಲ್ಲ, ಡಿಂಪು ಇರ್ತಾನಲ್ವ. ಹಾಗಾಗಿ ನಾನು ಎಷ್ಟೇ ಮಾತಾಡಿದ್ರು ಅಷ್ಟೇ ಮಾತಾಡ್ತಾನೆ ಇರ್ತೀನಿ. ಸ್ಟಾರ್ಟ್ ಮಾಡಲ್ಲ ವೀಡಿಯೋಸ್ನ. ವೀಡಿಯೋಸ್ನ ಸ್ಟಾರ್ಟ್ ಮಾಡಿದ್ರೆ ನಾನ್ ಸ್ಟಾಪಾಗಿ ಮಾತಾಡ್ತಿರ್ತೀನಿ. ಸೊ ಈಗ ಕಾಫಿ ರೆಡಿ ಆಗಿದೆ. ಅವ್ನು ಕಾಫಿ ಪೌಡರ್ ತಂದು ಕೊಟ್ಟರೆ ಹಾಕ್ಬಿಟ್ಟು ಅವ್ರಿಗೆ ಕೊಡೋದಷ್ಟೇ ಕೆಲಸ. ಕಾಫಿ ಪೌಡರ್ ಬಂತು. ನಾನು ಗೋವಿಂದಂಗೆ ಹೇಳಿದ್ದೆ, ಆದರೆ ಚಂದ್ರು ಅಣ್ಣ ತೊಗೊಬಂದು ಕೊಟ್ಟರು ಅವ್ನು ಬರೋಕ್ಕಿಂತ ಮುಂಚೆನೆ. ನೋಡ್ರಿ ಹಾಲು ಖಾಲಿ ಆಗೈತೆ, ಇವ್ನಿಗೆ ಹಾಲು ಬೇಕಂತ ಇವಾಗ. ಎಂತ ದಡ್ಡ ನನ್ನ ಮಗ
ಹಾಲು.
ಕೂತಿರೋ ಪೋಸ. ನೋಡ್ರಿ ನನ್ನ ಮಗನ ಸ್ಮೈಲ್ ಎಷ್ಟು ಚೆನ್ನಾಗೈತೆ ನೋಡ್ರಿ ನೋಡ್ರಿ ನೋಡ್ರಿ. ಒಂದೊಂದು ದಿನ ನಾನು ಬೇಡ ಕಣ ಬರ್ಬೇಡ ಅಂದ್ರೂ ಓಡೋಡ್ ಬರ್ತಾನೆ ಕ್ಯಾಮ್ರಾ ಮುಂದೆ. ಇವತ್ತು ನೋಡ್ರಿ ಬಾರ ಅಲ್ವೇನಾ ಕಾಫಿ ನೋಡ್ರಿ,
ಹಾಲು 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 ಎತ್ತ ಕುದ್ದೆ ನೀನು?
ಕಾಫಿ ಮಗ
ಎತ್ತ ತಿಂದೆ.
ಎಂಥದ್ದು ಇಲ್ಲ ಅಲ್ಲಿ.
ಎತ್ತದ ಕುದ್ದಲ್ಲ, ಸೀರೆ ನೋಡಲ್ಲ.
ಕಾಫಿ
ಎತ್ತ ಕುದ್ದಲ್ಲ.
ನಾನು ಏನು ಕುಡ್ದಿಲ್ಲ, ಇನ್ನು ಕಾಫಿ ಕುಡಿಬೇಕು ಅಂತ ಇಟ್ಕೊಂಡಿದ್ದೀನಿ.
ನೀನೇ ನೀನೇ ಎಲ್ಲ.
ನೀನು ಇನ್ನೊಂದು ಸಣ್ಣದು ಲೋಟ ತರಬೇಕಂದ ಆ ಆಗಲಿಲ್ಲ. ಸಾಕ ಡಿಂಪುಂಗ್ ಅಷ್ಟೇ.
ಇದು ನಾನು ಬೆಳಗ್ಗೆ ಸ್ಟಾರ್ಟ್ ಮಾಡಿದಂಥ ವೀಡಿಯೋ. ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಹಾಗೆ ಚಟ್ನಿನ ಮಾಡಿ ಅವ್ರಿಗೆ ಅನ್ನ ಮತ್ತು ಪುಳಿಯೋಗರೆ ಥರ ಮಾಡಿಬಿಟ್ಟು ರೆಡಿ ಮಾಡಿದ್ದೆ. ಅವ್ರಿಗೆ ಅನ್ನಕ್ಕಿಟ್ಟು ಎಲ್ಲ ಆದಮೇಲೆ ಹೇಳಿದ್ರು, ಆವಾಗ ಚಪಾತಿ ಕಲಿಸ್ಕೊಂಡೆ. ಹಾಗೆ ಬೀಟ್ರೋಟ್ ಕೂಡ ಇದ್ವು, ಬೀಟ್ರೋಟ್ನ ಕೂಡ ಪಲ್ಯನ ಮಾಡಿ ರೆಡಿ ಮಾಡಿದೆ. ಇದು ನೆಕ್ಸ್ಟು ಮಧ್ಯಾಹ್ನ ಸ್ಟಾರ್ಟ್ ಮಾಡಿಕೊಂಡೆ. ತರಕಾರಿ ಹುಳಿನ ಮಾಡೋಣ ಮಾಡಿ ಮಧ್ಯಾಹ್ನ ಮಾಡಿದ್ದು ತರಕಾರಿ ಹುಳಿ. ಹಾಗಾಗಿ ತರಕಾರಿನೆಲ್ಲ ಕಟ್ ಮಾಡ್ಕೋಬೇಕಾದ್ರೆ ರೆಡಿ ಮಾಡಿಕೊಂಡೆ. ಆವಾಗಲೇ ಹೇಳ್ದಂಗೆ ಫೋನ್ ಬಂತು, ಅದನ್ನು ಮಾಡೋಕ್ಕಾಗಲಿಲ್ಲ, ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಹೀಗಾಗಿ ಇವತ್ತಿನ ವೀಡಿಯೋ ಫ್ಲಾಪ್ ಆಯಿತು. ಡೈಲಿ ಹಿಂಗೆ ಆಗುತ್ತೆ, ಏನು ಮಾಡೋಂಗಿಲ್ಲ. ನಾನು ಸ್ಟಾರ್ಟ್ ಮಾಡ್ಕೊತೀನಿ, ಯಾವುದಾದ್ರೂ ಒಂದು ಫೋನ್ ಬರುತ್ತೆ, ಫುಲ್ ಕಂಪ್ಲೀಟಾಗಿ ವೀಡಿಯೋ ಶೂಟ್ ಆಗೋಲ್ಲ. ಸರಿ ತಡೀರಿ ಆಮೇಲೆ ಮಾಡ್ತೀನಿ ಅಂದರೆ ಏನೂ ಇಲ್ಲ, ಯಾಕೆ ಇವಾಗ ಬ್ಯುಸಿನ, ಹಾಗೆ ಗೊತ್ತಲ್ಲ ಹೆಂಗೆ ಹೇಳ್ತಾರೆ ಅಂತ ಆ ರೀತಿಯಾಗಿ ಆಗತ್ತೆ. ಅವ್ನು ಸರಿ ಬಿಡಿ ಆಮೇಲೆ ಮಾಡ್ಕೊಂಡ್ರಾಗತ್ತೆ ಅಂತ ನಾವು ಮಾಡೋದ್ರೊಳಗಡೆ, ಆ ಫೋನ್ ಕಟ್ಟಾಗೋದ್ರೊಳಗಡೆ ನನ್ನ ಎಲ್ಲ ಕೆಲಸ ಮುಗ್ದೋಗಿರುತ್ತೆ, ಎಲ್ಲ ಕೆಲಸ ಮುಗ್ದೋಗಿರುತ್ತೆ. ಹಾಗಾಗಿ ವೀಡಿಯೋ ಏನು ಮಾಡೋಣ ಅಂತ ಅನಿಸುತ್ತೆ. ನಾನೇ ನಿಂತ್ಕೊಂಡ್ಬಿಟ್ಟು ಕ್ಯಾಮ್ರಾ ಮುಂದೆ ಏನೆಲ್ಲ ಮಾಡಿದೆ ಅಂತ ಹೇಳ್ಬಿಡ್ತೀನಿ, ಹೇಳ್ಕೊಬಿಡ್ತೀನಿ ಅಷ್ಟೇ. ಹೀಗಾಗಿ ವೀಡಿಯೋ ಸ್ವಲ್ಪ ಇರುಸು ಮುರುಸು ಆಗ್ತಿದೆ. ಇದಾಗಿತ್ತು ಇವತ್ತಿನ ವೀಡಿಯೋ. ವೀಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.